Gundlupet ತಾಲೂಕಿನ ಬೊಮ್ಮಲಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಿಗದಿಗಿಂತ ಹೆಚ್ಚಿನ ಪ್ರಮಾಣದ ಅರವಳಿಕೆ ಮದ್ದು ನೀಡಿದ ಹಿನ್ನೆಲೆ ಮಗು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳಲು ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಇದ್ದು ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದೆ. ಎಫ್ಎಸ್ಎಲ್ ವರದಿ ಬಂದಿದ್ರೂ ಆರೋಗ್ಯ ಇಲಾಖೆ ವೈದ್ಯರ ಮೇಲೆ ಕ್ರಮ ಕೈಗೊಳ್ಳದೇ ಇರುವುದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದ್ದು, ಪೋಷಕರು ಪ್ರತಿನಿತ್ಯ ಸ್ಥಳೀಯ ಪೊಲೀಸ್ ಠಾಣೆಗೆ ಭೇಟಿ ನೀಡಿದರೂ ಪ್ರಯೋಜನ ಇಲ್ಲದಂತಾಗಿದ್ದು ಬೇಜವಾಬ್ದಾರಿತನಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಅಂತ ಬೇಸರ ವ್ಯಕ್ತಪಡಿಸಿದರು.
ಆರು ತಿಂಗಳ ಹಿಂದೆ ನಾವು ಬೊಮ್ಲಾಪುರಕ್ಕೆ ನನ್ನ ಮಗನ್ನ ಕರ್ಕೊಂಡು ಪ್ರೀತಿ ಸಲಮ್ ಕರ್ಕೊ ಹೋದ್ನೋ. ಅವರು ಇಂಜೆಕ್ಷನ್ ನೀಡಿದ್ರು. ಇಂಜೆಕ್ಷನ್ ನೀಡಿ ಇಂಜೆಕ್ಷನ್ ನೀಡಿಬಿಟ್ರು. ನೀಡಿದ ತಕ್ಷಣ ಮಗು ಪ್ರಜ್ಞೆ ತಪ್ಪಿತು. ಪ್ರಜ್ಞೆ ತಪ್ಪಿದ ಮೇಲೆ ಅವರು ಚೆಕ್ ಮಾಡಿಬಿಟ್ಟು ಇಲ್ಲ ಇಲ್ಲ ಗುಂಡ್ಲುಪೇಟೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ನಾವು ಗುಂಡ್ಲುಪೇಟೆಗೆ ಕರ್ಕೊಂಡೋದ್ವಿ. ಅಲ್ಲಿದ್ದ ಅಲ್ಲಿದ್ದ ಡಾಕ್ಟ್ರು ಪರೀಕ್ಷಿಸಿ ಅವರು ಹಿಂಗಿಂಗೆ ಪಾಪು ತೀರೋಕೆ ತೀರ್ಕೊಂಡಿದೆ ಅಂತ ಹೇಳಿದ್ರು. ಅದೇ ತಕ್ಷಣ ನಾವು ಪೊಲೀಸ್ನವ್ರನ್ನ ಹಿಂಗೆ ಕೇಸ್ ಮಾಡಿ ಅಂತ ಹೇಳ್ದಕ್ಕೆ ಅವರು ಹಿಂಗೆ ಇಲ್ಲ, ಯಾವುದೇ ಸಾಕ್ಷಿ ಇಲ್ಲದೆ ನಾವು ಕೇಸ್ ಮಾಡೋಕ್ಕಾಗಲ್ಲ ಅಂತಂದರು. ಆಗ ನಾವು ತ ಸರಿ ಅಂದ್ಬಿಟ್ಟು ಪೋಸ್ಟ್ಮಾರ್ಟಮ್ ಮಾಡಿಸಿದ್ವಿ. ಪೋಸ್ಟ್ಮಾರ್ಟಮ್ ಮಾಡಿದ್ಮೇಲೆ ಪುನಃ ಪದೇ ಪದೇ ಹೋಗಿ ಆರು ತಿಂಗಳಿಂದನೂ ಪದೇ ಪದೇ ಹೋಗಿ ವಿಚಾರಿಸಿ ಪೊಲೀಸ್ ತ ಇದರಲ್ಲಿ ಆಚ ವಿಚಾರಿಸ್ತಿದ್ದಾಗ ಅವರು ಇಲ್ಲ, ಯಾವುದೇ ರಿಪೋರ್ಟ್ ಬಂದಿಲ್ಲ, ರಿಪೋರ್ಟ್ ಬರದೆ ನಾವು ಯಾವುದೂ ಕೇಸ್ ಮಾಡೋಕ್ಕಾಗಲ್ಲ ಅಂತ ಇದು ಕಡೆಗಣಿಸ್ತಾಯಿದ್ರು. ಆಮೇಲೆ ಹೆಂಗೋ ಗೊತ್ತಾಯಿತು ನಮಗೆ, ಹಿಂಗಿಂಗೆ ನಾಲ್ಕು ತಿಂಗಳಿಂದನೇ ಬಂದಿದೆ ರಿಪೋರ್ಟ್ಗಳು, ಸಾಕ್ಷಿಗಳು ಬಂದಿದೆ, ಆದರೂ ಯಾವುದನ್ನೂ ಕ್ರಮ ಕೈಗೊಳ್ತಾ ಇಲ್ಲ ಪೊಲೀಸ್ನವರು ಅಂತ ಗೊತ್ತಾಗಿತ್ತು. ಆಮೇಲೆ ಹೋಗಿ ಪದೇ ಪದೇ ವಿಚಾರಿಸಿದ್ರು ಕೂಡ ಈಗ ನಮಗೆ ಹೇಳ್ತಾನೆ ಇರಲಿಲ್ಲ ಪೊಲೀಸ್ನವರು. ಅದೇ ತಕ್ಷಣ ನಾವು ಗೊತ್ತಾದ ಮೇಲೆ ಹೋಗಿ ಹೇಳ್ದಾಗ ಅವರು ರಿಪೋರ್ಟ್ಗಳು ಕೊಟ್ಟರು. ಅಲ್ಲಿ ಎಲ್ಲ ಸಾಕ್ಷಿಗಳು ಇಂಜೆಕ್ಷನ್ನಿಂದನೇ ಸತ್ತು ತೀರೋಗಿದೆ ಮಗು ಅಂತ ಗೊತ್ತಾದರೂ ಕೂಡ ಡಾಕ್ಟರ್ ನಾಗರಾಜ್ ಅವ್ರ ಮೇಲೆ ಪೊಲೀಸ್ನವರು ಯಾವುದೇ ಕ್ರಮನ ಕೈಗೊಳ್ತಾ ಇಲ್ಲ, ನಮಗೆ ನ್ಯಾಯನೂ ಕೊಡಿಸ್ತಾ ಇಲ್ಲ. ಬಡವ ಬಡವ್ರಿಗೆ ಬೆಲೆನೇ ಇಲ್ವಾ, ಹೇಳೋಕ್ಕಾಗಲ್ವಾ?
ಅವಾಗ ನಾವು ಅಲ್ಲೇ ಅವತ್ತು ಪ್ರತಿಭಟನೆ ಎಲ್ಲ ಮಾಡಿದೆವು. ಮಾಡಿ ನಮ್ಮ ಮಗುವಿಗೆ ನ್ಯಾಯ ಕೊಡಿಸಿ ಎಫ್ ಐ ಆರ್ ಮಾಡಿ ಅಂತ ಕೇಳಿದೆವು. ಎಫ್ ಐ ಆರ್ ಮಾಡಿ ಅಂತ ಹೇಳಿದಾಗ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯ ಅಧಿಕಾರಿಗಳು ಎಫ್ ಐ ಆರ್ ಮಾಡಲ್ಲ, ಯಾವುದೇ ಸಾಕ್ಷಿಗಳಿಲ್ಲ, ಇಂಜೆಕ್ಷನ್ ಮಾಡಿದರೆ ಮಗು ಅದರಿಂದ ಆಗಿದೆ, ಸಾವನ್ನಪ್ಪಿದೆ ಅಂತ ಹೇಳಲು ಯಾವುದೇ ಸಾಕ್ಷಿ ಇಲ್ಲ ಅಂತ ಹೇಳಿದರು. ಆಗ ಪೋಸ್ಟ್ ಮಾರ್ಟಮ್ ಮಾಡಿಸಿ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ತಕ್ಷಣ ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದರು. ಆಗ ನಾವು ಮಗುವನ್ನು ಪೋಸ್ಟ್ ಮಾರ್ಟಮ್ ಮಾಡಿಸಿ ಮಾಡಿಸಿದ್ದೆವು ಸರ್ಕಾರಿ ಆಸ್ಪತ್ರೆಯಲ್ಲಿ. ಮತ್ತು F S L ರಿಪೋ U D R ಮೂಲಕ ಮಾಡಿದರು. ಮತ್ತು ನಾವು ಟೇ ಗುಂಡ್ಲುಪೇಟೆ ಸರ್ಕಾರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿದಾಗ, ಸರ್ ನಮ್ಮದು ಮಗು ಈ ಈ ಥರ ಆಗಿದೆಯಲ್ಲ, ಎಫ್ ಐ ಆರ್ ಮಾಡಿ ಅಂತ ಕೇಳಿದಾಗ ನಮಗೆ ಯಾವುದೇ ಥರದ ಮಾಹಿತಿ ಇನ್ನೂ ಬಂದಿಲ್ಲ, ಬಂದಾಗ ಮಾಡ್ತೀವಿ ಮಾಡ್ತೀವಿ ಅಂತ ಕಾಲಹರಣ ಮಾಡ್ತಿದ್ರು. ಇದು ಆರು ತಿಂಗಳಾಗಿದೆ ಹಾಗೆ ಸರ್, ಆರು ತಿಂಗಳಾಗಿದೆ ಇನ್ನೂ ಬಂದಿಲ್ಲ ರಿಪೋರ್ಟ್ ಅಂತ ಕೇಳಿದಾಗ ಬಂದಿಲ್ಲಪ್ಪ, ಆರು ತಿಂಗಳಾಗ್ಬೋದು ವರ್ಷ ಆಗ್ಬೋದು ಬರಲ್ಲ ರಿಪೋರ್ಟ್ ಅಂತ ಹೇಳ್ತಾಯಿದ್ರು. ನಮಗೆ ಅಷ್ಟೊಂದು ಕಾನೂನು ಬಗ್ಗೆ ಅರಿವಿಲ್ಲ. ಹಾಗಾಗಿ ಮತ್ತೆ ಯಾರು ನಮ್ಮ ಫ್ರೆಂಡ್ಸ್ ಅವರು ಈಗ ಆರ್ ಟಿ ಐ ಮೂಲಕ ಅರ್ಜಿ ಹಾಕು, ಅದರಲ್ಲೇ ನಿನಗೆ ಮಾಹಿತಿ ಸಿಗುತ್ತೆ, ಅವ್ರು ಕೊಡಲೇಬೇಕು ಪೊಲೀಸರು ಅಂತ ಹೇಳಿದವು ಹೇಳಿದರು. ಆಗ ನಾನು ಅದರಲ್ಲಿ ಅರ್ಜಿ ಹಾಕಿದೆ. ಆವಾಗ ರಿಪೋರ್ಟ್ ಸಿಕ್ಕಿತ್ತು. ನೋಡಿ, ಇಲ್ಲಿ ರಿಪೋರ್ಟ್ಸ್ ಇದೆ. ನನಗೆ ರಿಪೋರ್ಟ್ಸ್ ಬಂದು ನಾಲ್ಕು ನಾಲ್ಕು ತಿಂಗಳಾಗಿದೆ, ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದ ಎಲ್ಲ ರಿಪೋರ್ಟ್ಸು ಬಂದಿವೆ. ಆದರೂ ಪೊಲೀಸ್ನವರು ರಿಪೋರ್ಟ್ಸ್ ಬಂದಿಲ್ಲ ರಿಪೋರ್ಟ್ಸ್ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಇವಾಗ ಹೆಂಗೆ ಬಂತು ಹಂಗೆ ರಿಪೋರ್ಟ್ಸು? ಆರು ತಿಂಗಳು ಹಿಂದೆ ಬಂದಿದೆ, ನಾಲ್ಕು ತಿಂಗಳು ಹಿಂದೆ ಬಂದಿದೆ ರಿಪೋರ್ಟ್ಸು. ಇವ್ರು ಹೇಳ್ತಿದ್ರು ನಾವು ಇನ್ನೂ ಈಗಷ್ಟು ಏಳು ತಿಂಗಳೇ ಆಯಿತು, ನಂಗೆ ಇನ್ನೂ ರಿಪೋರ್ಟ್ ಬಂದಿಲ್ಲ ಅಂತಲೇ ಹೇಳ್ತಿದ್ದು. ಹಂಗಾದ್ರೆ ಬಡವರಿಗೆ ಬೆಲೆನೇ ಇಲ್ಲ. ಕಾನೂನು ಗೊತ್ತಿರೋರಿಗೆ ಒಂದು, ಗೊತ್ತಿಲ್ಲದೆ ಇಲ್ದವರಿಗೆ ಒಂದು ನ್ಯಾಯ ನಮ್ಮಲ್ಲಿ. ಇವಾಗ ರಿಪೋರ್ಟ್ಸ್ ಬಂದಿವೆ ಅಲ್ಲ, ರಿಪೋರ್ಟ್ಸಲ್ಲಿ ಈ ಮಗುವಿಗೆ ಸಾಯಲು ಡಾಕ್ಟರ್ ನಾಗರಾಜ್ ಇಂಜೆಕ್ಟ್ ಮಾಡಿ ಇಂಜೆಕ್ಟಿಂದ ಕಾರಣ ಅಂತ ರಿಪೋರ್ಟ್ಸಲ್ಲೆಲ್ಲ ಇದೆ. ಆದರೂ ಎಫ್ ಐ ಆರ್ ಮಾಡಿ ಅಂತ ಪ್ರತಿದಿನ ನಾವು ಸ್ಟೇಷನ್ಗೆ ಅಳೆದು ಅಳೆದು ಸುಸ್ತಾದೆ ಓಡ್ತವ್ರು. ನಾಳೆ ಬನ್ನಿ, ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ. ನಾನು ಕೇಳ್ತಾ ಇರೋದು, ಡಾಕ್ಟ್ರನ್ನ ಯಾಕೆ ಸೇಫ್ ಮಾಡ್ತಾ ಇದ್ದೀರಾ ಹೇಳಿ? ಡಾಕ್ಟ್ರನ್ನ ಯಾಕೆ ಸೇಫ್ ಮಾಡ್ತಾ ಇದ್ದೀರಾ? ನಮ್ಮ ಸಾ ನಮ್ಮ ಮಗು ತೀರೋಗಿರೋದು ನಿಜ, ಇಲ್ಲಿ ರಿಪೋರ್ಟ್ ಬಂದಿರೋದು ನಿಜ, ಇಲ್ಲಿ ನಮಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇರೋದು ನಿಜ ತಾನೇ? ಯಾಕೆ ನೀವು ಎಫ್ ಐ ಆರ್ ಮಾಡ್ತಾ ಇಲ್ಲ ಹೇಳಿ? ಈಗ ಅವ್ರು ಇಂಜೆಕ್ಟ್ ಮಾಡಿರೋದ್ರಿಂದ ಪಾಪ ತೀರೋಗಿದೆ ಅಂತ ಬಂದಿದೆಯಲ್ಲ ರಿಪೋರ್ಟು, ನೀವು ಯಾಕೆ ಮಾಡ್ತಾ ಇದ್ದೀರಾ?
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
ಅವ್ರು ಸೇಫ್ ಮಾಡ್ತಾ ಇದ್ದೀರಿ.
MENDU NEWS NETWORK, ಸತ್ಯದ ಕನ್ನಡಿ.